ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. MAHARASHTRAದ ಚುನಾವಣೆಯನ್ನೇನೋ ಭಾರತೀಯ ಜನತಾ ಪಕ್ಷದ ಒಕ್ಕೂಟ ಗೆದ್ಕೊಂಡ್ಬಿಡ್ತೀವಿ. ಅದಾದ ಮೇಲೆ ನಡೆದಂಥ ವಿದ್ಯಮಾನಗಳು, ಅದಾದ ಮೇಲೆ ಉಂಟಾದಂಥ ವದಂತಿಗಳಿದಾವಲ್ಲ, ವಿವಾದಗಳಿದಾವಲ್ಲ, ಅವು ಚರಮಸೀಮೆಯನ್ನು ತಲುಪಿದಂಥವು. MAHARASHTRAದ ಕುರಿತಾಗಿ ಪುಂಖಾನುಪುಂಖವಾಗಿ ಎಲ್ಲ ಕಡೆ ಸುದ್ದಿ, ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿ. ಇಲ್ಲ ಏಕನಾಥ್ ಶಿಂದೆಯನ್ನೇ ಮುಖ್ಯಮಂತ್ರಿ ಮಾಡಿಬಿಡ್ತಾರಂತೆ, ದೇವೇಂದ್ರ ಫಡ್ನವೀಸು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಂತೆ, ಜಗತ್ ಪ್ರಕಾಶ್ ನಡ್ಡಾನ ಜಾಗಕ್ಕೆ ಅವ್ರು ಬರ್ತಾರಂತೆ. ಯಾವುದೇ ಕಾರಣಕ್ಕೂ ಈಗ ಏಕನಾಥ್ ಶಿಂದೆ ನಾನು ಬಿಟ್ಟೇ ಕೊಡೋದಿಲ್ಲ, ನೀವು ನನ್ನ ಮುಖ್ಯಮಂತ್ರಿ ಮಾಡದೆ ಹೋದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಧಮಕಿ ಹಾಕ್ತಾ ಇದ್ದಾರಂತೆ. ಈ ರೀತಿಯಾಗಿ ಎಲ್ಲ ಕಡೆ ಸುದ್ದಿ. ಇದು ಮಹಾಯುತಿ ಕಡೆ. ಆ ಕಡೆ ಇನ್ನೊಂದು ಪಾಳೆಯ MVA ಇದೆಯಲ್ಲ, ಮಹಾವಿಕಾಸ್ ಅಘಾಡಿ, ಅಲ್ಲಿ ಶರದ್ ಪವಾರ್ ಅವರು ಉದ್ಧವ್ ಠಾಕ್ರೆಯನ್ನ ಬಾಗಲಲ್ಲೇ ನಿಲ್ಲಿಸಿ ಬಾಯಿಗೆ ಬಂದಾಗಿ ಉಗಿದು ಕಳಿಸಿದ್ರಂತೆ. ಉದ್ಧವ್ ಠಾಕ್ರೆ ಶರದ್ ಪವಾರ್ ವಿರುದ್ಧ ಕತ್ತಿ ಮಸೀತಾ ಇದ್ದಾರಂತೆ, ಸಂಜಯ್ ರಾವತ್ ಕಾಂಗ್ರೆಸ್ಸನ್ನು ಬೈತಾ ಇದ್ದಾರಂತೆ. ಈ ರೀತಿಯಾದಂಥ ಸುದ್ದಿಗಳು. ಆದ್ರೆ ಮುಖ್ಯವಾಗಿ ಇರಬೇಕಾದಂಥ ವಿಚಾರ ಈಗ ಅಲ್ಲಿ ಮುಖ್ಯಮಂತ್ರಿ ಯಾರು ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ನೋಡಿ, 3-4 ದಿವಸ ಆಗಿದೆ ಚುನಾವಣೆಯ ಫಲಿತಾಂಶ ಬಂದು. ವರಿಷ್ಠ ಮಂಡಳಿ ಒಂದೇ ಒಂದು ಶಬ್ದವನ್ನು ಇದರ ಕುರಿತಾಗಿ ಮಾತಾಡಿಲ್ಲ. ದಿಲ್ಲಿಯ ವರಿಷ್ಠ ಮಂಡಳಿ, ಭಾರತೀಯ ಜನತಾ ಪಾರ್ಟಿದು ವರಿಷ್ಠ ಮಂಡಳಿ ಅಂದರೆ ಯಾರು? ಮತ್ತು ಅದೇ ನರೇಂದ್ರ ಮೋದಿಯವರು, ಜಗತ್ ಪ್ರಕಾಶ್ ನಡ್ಡಾ, ಅಮಿತ್ ಶಾ ಇವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಬೇಕು MAHARASHTRAದಲ್ಲಿ ಮುಂದಿನ ನಾಯಕತ್ವವನ್ನು ಯಾರಿಗೆ ಕೊಡಬೇಕು ಅಂತ. ಎಲ್ಲರೂ ಹೇಳ್ತಾ ಇರೋದು ದೇವೇಂದ್ರ ಫಡ್ನವೀಸ್ ಆಗೇ ಆಗ್ತಾರೆ, ಏಕೆಂದರೆ ಅವರು 132 ಸ್ಥಾನಗಳನ್ನು ಗೆದ್ದಿದ್ದಾರೆ, ಐತಿಹಾಸಿಕವಾದಂಥ ಗೆಲುವು ಇದು. ಏಕನಾಥ್ ಶಿಂದೆ 57 ಸ್ಥಾನ ಗೆದ್ದಿರೋದು ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಇಲ್ಲ, ಮರಾಠಿಗರೆಲ್ಲ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿಗೆ ವಲಸೆ ಬರಲಿಕ್ಕೆ ಏಕನಾಥ್ ಶಿಂದೆ ಕಾರಣ, ಅದಕ್ಕೋಸ್ಕರ ಏಕನಾಥ್ ಶಿಂದೆನ ಮುಂದುವರಿಸಬೇಕು. ಏಕನಾಥ್ ಶಿಂದೆ 2.5 ವರ್ಷದ ಅವಧಿಯಲ್ಲಿ ಮಾಡಿರುವಂಥ ಕೆಲಸ, ಅವರು ಕೊಟ್ಟಿರುವಂಥ ಲಾಡ್ಕಿ ಬೆಹನ ಅನ್ನುವಂಥ ಯೋಜನೆ, ಇದೆಲ್ಲದರ ಫಲಶ್ರುತಿಯಾಗಿ ಗೆದ್ದಿರೋದು. ಆದ್ದರಿಂದ ಏಕನಾಥ್ ಶಿಂದೆ ಮುಂದುವರಿಬೇಕು ಅಂತ ಒಂದು ಬಣ. ಯಾವ ಮಟ್ಟಿನ ಸಮಸ್ಯೆ ಉಂಟಾಗ್ಬಿಡ್ತೀವಿ ಅಂದರೆ ಈ ಬಾರಿ ಕೂಡ ಭಾಳ ದೊಡ್ಡ ಬಿಕ್ಕಟ್ಟಾಗ್ಬಿಡುತ್ತೆ ಭಾರತೀಯ ಜನತಾ ಪಾರ್ಟಿಗೆ. ಹೇಗೆ 2019ರಲ್ಲಿ ಉದ್ಧವ್ ಠಾಕ್ರೆ ಹಠಮಾರಿತನ ಮಾಡ್ಕೊಂಡು ಕೂತು ಸರ್ಕಾರ ರಚನೆ ಆಗಲಿಲ್ವಲ್ಲ, ಅದೇ ರೀತಿಯಾದಂಥ ತಿಕ್ಕಾಟ ಸಂಘರ್ಷ ಶುರುವಾಗತ್ತೆ ಅಂತ ಎಲ್ಲರೂ ಮಾಡಿದ್ರು. ಇದರಲ್ಲಿ ಶಾಣ್ಯತನವನ್ನು ಪ್ರದರ್ಶನ ಮಾಡಿದವರು ಒಬ್ಬರೇ ಒಬ್ಬರು, ಯಾರದು? ಅಜಿತ್ ಪವಾರ್ ಅವರು. ಯಾವಾಗ ಚುನಾವಣಾ ಫಲಿತಾಂಶ ಬರುತ್ತೋ ಬಂದ ತಕ್ಷಣ ಹೇಳ್ತಾರೆ, ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಭಾರತೀಯ ಜನತಾ ಪಕ್ಷ ಹೊರಹೊಮ್ಮಿದೆ, ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಆಗಬೇಕು, ದೇವೇಂದ್ರ ಫಡ್ನವೀಸ್ ಆಗಲಿಕ್ಕೆ ನನ್ನ ಬೆಂಬಲವಿದೆ. ಅಲ್ಲಿಗೆ ಏಕನಾಥ್ ಶಿಂದೆ ಹೊರಗಡೆ ಇದ್ರೂ ಕೂಡ ಅಜಿತ್ ಪವಾರ್ ಮತ್ತು ಭಾರತೀಯ ಜನತಾ ಪಾರ್ಟಿ ಸೇರಿ ಸರ್ಕಾರವನ್ನು ರಚಿಸಬಹುದು. ಆದರೆ ಏಕನಾಥ್ ಶಿಂದೆ ಹಿಂದೂ ವಿಚಾರಧಾರೆಯ ವ್ಯಕ್ತಿ, ಶಿವಸೇನೆಯಿಂದ ಹೊರಬಂದ ವ್ಯಕ್ತಿ, ಶಿವಸೇನೆಯನ್ನ ಸಂಪೂರ್ಣವಾಗಿ ಒರಿಜಿನಲ್ ಶಿವಸೇನೆಯನ್ನ ಪತನಗೊಳಿಸಿ ತಂದೆ ಒರಿಜಿನಲ್ ಅಂತ ಪ್ರತಿಷ್ಠಾಪಿಸಿದ ಮನುಷ್ಯ.
ಯಾವ ಭಾರತೀಯ ಜನತಾ ಪಾರ್ಟಿಗೆ ಸೆಡ್ಡು ಹೊಡೆಯುವಂಥ ಕೆಲಸವನ್ನು ಉದ್ಧವ್ ಠಾಕ್ರೆ ಮಾಡಿದ್ರೆ ಆ ಪಾರ್ಟಿ ಮಣ್ಣುಗೂಡಲಿಕ್ಕೆ ಕಾರಣವಾದಂಥದ್ದೇ ಏಕನಾಥ್ ಶಿಂದೆ. ಆತನನ್ನು ಬಿಡೋಕ್ಕಾಗೋದಿಲ್ಲ. ಆದರೆ ಆತನನ್ನು ಒಲಿಸಿಕೊಳ್ಳುವುದು ಹೇಗೆ? ಅದು ಈಗಿದ್ದಂಥ ದೊಡ್ಡ ಸಮಸ್ಯೆ. ಮದುವೆ ಮನೆಗೆ ಹೋಗ್ತಾರೆ, ಈ ಕಡೆಯಿಂದ ದೇವೇಂದ್ರ ಫಡ್ನವೀಸು ಮತ್ತು ಏಕನಾಥ್ ಶಿಂದೆ ಹೋಗಿರ್ತಾರೆ, ಅಮಿತ್ ಶಾ ಇರ್ತಾರೆ, ಮಾತಾಡ್ತಾರೆ. ಆದರೆ ಚುನಾವಣೆ ಬಗ್ಗೆ ಪ್ರಸ್ತಾಪ ಆಗೋದಿಲ್ಲ, ಯಾರು ಮುಖ್ಯಮಂತ್ರಿ ಅಂತ ಚರ್ಚೆನೇ ಬರೋದಿಲ್ಲ. ಅದಾದಮೇಲೆ ಏಕನಾಥ್ ಶಿಂದೆ ಬಣದವರು ಠಾಣೆಯ ಒಳಗಡೆ ಕಾಯ್ಕೊಂಡು ಕೂತ್ಕೊಡ್ತಾರೆ. ಠಾಣಾ ಡಿಸ್ಟ್ರಿಕ್ಟಲ್ಲಿ ಅವರು ಹೆಡ್, ಆತನ ಸ್ಥಾನ ಠಾಣಾನ ಏಕನಾಥ್ ಶಿಂದೆದು. ವರಿಷ್ಠ ಮಂಡಳಿಯಿಂದ ಯಾವುದೇ ರೀತಿಯಾದಂಥ ಆ ಕಡೆಯಿಂದ ಸೂಚನೆಗಳೇ ಇಲ್ಲ. ಸ್ವತಃ ಈತ ಫೋನ್ ಮಾಡಿ ಮಾತಾಡ್ತಾನೆ, ಆ ಕಡೆಯಿಂದ ಶುಭಾಶಯ ಹೇಳ್ತಾರೆ ಅಷ್ಟೇ. ಕೊನೆಗೆ ನಿನ್ನೆ ಗುರುವಾರ ದಿವಸ ಇದ್ದಕ್ಕಿದ್ದಾಗೆ ಏಕನಾಥ್ ಶಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ನೋಡಿ, ರಾಜಕಾರಣದಲ್ಲಿ ಚಾಣಾಕ್ಷತೆ ಅಂದರೆ ಏನು ಅಂತ ಈ ವ್ಯಕ್ತಿಯಿಂದ ಕಲಿಬೇಕು. ಈತ ಆಟೋ ಡ್ರೈವರ್ ಆಗಿ ಶುರು ಮಾಡಿದ್ದು ತನ್ನ ಕರಿಯರನ್ನು ಏಕನಾಥ್ ಶಿಂದೆ. ಆನಂದ್ ಢಿಗೆ ಅಂತ ಅಲ್ಲಿ ಒಬ್ಬ ಸಾಮಾಜಿಕ ಕಾರ್ಯಕರ್ತನ ಮೂಲಕ ಮುಖ್ಯವಾಹಿನಿಗೆ ಬಂದಂಥ ವ್ಯಕ್ತಿ. ತದನಂತರ ಶಿವಸೇನೆ ಸೇರಿಕೊಂಡು ಶಿವಸೇನೆಯಲ್ಲಿ ಭಾಳ ದೊಡ್ಡ ಲೀಡರ್ ಆಗಿ ಹೊರಹೊಮ್ಮತಾರೆ, ಭಾಳ ದೊಡ್ಡ ಸ್ಥಾನಮಾನವನ್ನು ಗಳಿಸಿರ್ತಾರೆ, ಭಾಳ ದೊಡ್ಡ ನಾಯಕತ್ವವನ್ನು ಮೆರೆದಿರ್ತಾರೆ. ಅದೆಲ್ಲ ಹಳೆಯ ಕತೆ. ಇವ್ರೇನು ಮಾಡ್ತಾರೆ, ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ನನಗೆ ಮುಖ್ಯಮಂತ್ರಿ ಆಗುವಂಥ ಯಾವುದೇ ಆಸೆಗಳಿಲ್ಲ, ಭಾರತೀಯ ಜನತಾ ಪಾರ್ಟಿ ಯಾರನ್ನು ಮುಖ್ಯಮಂತ್ರಿ ಮಾಡುತ್ತೋ ಅದಕ್ಕೆ ನನ್ನ ಬೆಂಬಲವಿದೆ ಅಂತ ಪತ್ರಿಕಾಗೋಷ್ಠಿ ಮಾಡಿಬಿಡ್ತಾರೆ. ಅಲ್ಲಿಗೆ ಭಾಳ ದೊಡ್ಡದಾದಂಥ ಒಂದು ತಲೆನೋವು ನಿವಾರಣೆ ಆಯಿತು. ಅಂದರೆ ಈತ ಏಕನಾಥ್ ಶಿಂದೆ ಯಾವತ್ತೂ ಬಂಡಾಯ ಏಳೋದಿಲ್ಲ, ಈತ ಭಾರತೀಯ ಜನತಾ ಪಾರ್ಟಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು ಆಗಬೇಕಾಗಿದ್ದೇನೋ ಅವ್ರದ್ದು 57 ಸ್ಥಾನದ, 57 ಸ್ಥಾನದಲ್ಲಿ ಯಾರ್ಯಾರು ಯಾವ ಸಚಿವರಾಗಬೇಕು ಅಂತ ಹೇಳ್ಬೇಕು, ಏಕನಾಥ್ ಶಿಂದೆಗೆ ಯಾವ ಸ್ಥಾನ ಕೊಡಬೇಕು ಅಂತ ತೀರ್ಮಾನ ಆಗಬೇಕು. ಅವೆಲ್ಲ ಭಾಳ ಸುಲಭವಾಗಿ ಆಗುವಂಥವು. ಒಂದಷ್ಟು ಕೊಡೋದು, ಒಂದಷ್ಟು ಕಳ್ಕೊಳ್ಳೋದು, ಕೊಟ್ಟು ಕಳ್ಕೊಳ್ಳೋದು, ತ್ಯಾಗ ಮಾಡೋದು, ಇವೆಲ್ಲ ಇರಲೇಬೇಕಾಗತ್ತೆ ಸರ್ಕಾರ ರಚನೆ ಮಾಡುವಾಗ. ಅದ್ರ ಬಗ್ಗೆ ಯಾರು ಏನೂ ಮಾತಾಡಲ್ಲ, ಚಕಾರ ಎತ್ತಲ್ಲ. ಆದರೆ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ಅತಿ ದೊಡ್ಡದಾದಂಥ ಪ್ರಶ್ನಾರ್ಥಕ ಚಿಹ್ನೆ ಬಂದು ಕೂತಿತ್ತಲ್ಲ, ಆ ಚಿಹ್ನೆಗೆ ಏಕನಾಥ್ ಶಿಂದೆಯೇ ಪರಿಹಾರವನ್ನು ಸೂಚಿಸಲಿ ಅಂತ ಅಮಿತ್ ಶಾ ಬಿಟ್ಟು ಕೂತಿರೋದು. ನೋಡಿ ಹೆಂಗಿದೆ ರಾಜಕಾರಣ. ಒಂದ್ ದಿವ್ಸಕ್ಕಾದರೂ ಏಕನಾಥ್ ಶಿಂದೆ, 2 ದಿವ್ಸಕ್ಕಾದರೂ, 3 ದಿವ್ಸಕ್ಕಾದರೂ ಆ ಕಡೆಯಿಂದ ಫೋನ್ ಮಾಡಿ ಕರೆ ಬರಲೇ ಇಲ್ಲ. ಚರ್ಚೆ ಕರೀತಾರೆ ಅಂತ ಮಾಡಿದ್ರು, ಚರ್ಚೆಗೆ ಕರೀಲಿಲ್ಲ. ಮುಂದೆ ಹೆಂಗೆ ಮಾಡೋಣ ಅಂತ ಕೇಳಬಹುದು ಅಂತ ಅನ್ಕೊಂಡಿದ್ರು, ಹಂಗೆ ಕೇಳಲೇ ಇಲ್ಲ. ಯಾವಾಗಲೂ ಒಂದು ಮಾತಿದೆ, ಆರಿಸಿ ಆಹಾರವನ್ನು ತಿಂತಾರೆ ಅಮಿತ್ ಶಾ, ನರೇಂದ್ರ ಮೋದಿ ಅಂತ ಯಾವಾಗಲೂ ಎಲ್ಲರೂ ಹೇಳ್ತಾರೆ. ಆತ ಬಿಸಿ ಬಿಸಿ ತಿನ್ಲಿಕ್ಕೆ ಇಷ್ಟಪಡಲ್ಲ ಇವರಿಬ್ಬರು. ಇರತ್ತೆ ಆ ಎಲ್ಲ ಖಾದ್ಯಗಳನ್ನ ಟೇಬಲ್ ಮೇಲೆ ಒಪ್ಪವಾಗಿ ಭಕ್ಷ್ಯಗಳನ್ನೆಲ್ಲ ಜೋಡಿಸಿರ್ತಾರೆ. ಬಾಯಿ ರುಚಿ ಇದೆ, ಹಸಿವು ಆಗ್ಬಿಟ್ಟಿದೆ ಅನ್ನೋ ಕಾರಣಕ್ಕೆ ದಬ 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 ತಿಂದ್ಬಿಡಲ್ಲ, ಕಾಯ್ತಾರೆ. ಹಸಿವು ಆಗಿದೆ ಹೌದು, ಇಲ್ಲ ಅಂತಲ್ಲ, ಭಕ್ಷ್ಯಗಳ ಎದುರಿಗೆ ಇದಾವೆ, ಏನು ಓಡಿ ಹೋಗಲ್ಲ, ಅವು ಇಲ್ಲೇ ಇರ್ತವೆ, ನೋಡೋಣ ಕಾಯೋಣ ಅಂತ ಕಾಯ್ತಾರೆ. ಕೊನೆಗೆ ಎಲ್ಲಿವರೆಗೂ ಕಾಯ್ತಾರೆ ಅಂದರೆ, ಏಕನಾಥ್ ಶಿಂದೆಯೇ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲ, ನನಗೆ ಯಾವುದೇ ರೀತಿಯಾದಂಥ ಅಂಥ ಆಕಾಂಕ್ಷೆಗಳಲ್ಲ ಇಲ್ಲ ಅಂತ ಹೇಳುವವರೆಗೂ ತಾಳ್ಮೆಯನ್ನು ವಹಿಸ್ತಾರೆ. ಯಾವಾಗಲೂ ಚುನಾವಣೆ ಆದ ತಕ್ಷಣ ವಿಪಕ್ಷಗಳು ದಾಳಿ ಮಾಡೋದೇನು ಹೇಳಿ, ನಿಮ್ಮ ಮುಖ್ಯಮಂತ್ರಿ ಯಾರು, ಇಷ್ಟೆಲ್ಲ ಮಾಡಿ ಗೆದ್ದಿದ್ದೀರಿ, ಯಾರು ನಿಮ್ಮಿಂದ ಸರ್ಕಾರ ನಡೆಸ್ತಾರೆ, ಈ ರೀತಿ ಅಂತ ಗಲಾಟೆ ಮಾಡ್ತಾರೆ. ಅದ್ಯಾವುದಕ್ಕೂ ಸೊಪ್ಪು ಹಾಕಲಾರದೆ ಕಾದು ಈ ಕೆಲಸವನ್ನು ಮಾಡಿಸೋದು. ಮಜಾ ಅಂದರೆ ಈ ಸಲ ಆಗಿದ್ದು ಭಾಳ ದೊಡ್ಡದಾದಂಥ ಇನ್ನೊಂದು ಬೆಳವಣಿಗೆ ಆಗಿದೆ, ಅದನ್ನು ಹೇಳಲೇಬೇಕು ನಿಮಗೆ. ಏನಪ್ಪ ಅಂತಂದರೆ, ಈ ಮರಾಠವಾಡ ಅಂತಿದ್ದಿಲ್ಲ, ಅದನ್ನೇ ಯಾವಾಗಲೂ ಹೆದರ್ಸೋದು. ಭಾರತೀಯ ಜನತಾ ಪಾರ್ಟಿಗೆ ಎರಡು ಹೆದರಿಕೆ. ಒಂದು, ವಿದರ್ಭದಲ್ಲಿರುವಂಥ ಹಿಂದುಳಿದ ವರ್ಗದವರು, ದಲಿತರು, ಇವ್ರು ಯಾರಿಗೂ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕಲ್ಲ ಅಂತ ಒಂದು ದೊಡ್ಡ ನರೇಟಿವ್. ಎರಡನೇದು, ಮರಾಠವಾಡದಲ್ಲಿರುವಂಥ 46 ಸ್ಥಾನಗಳನ್ನು ಯಾವಾಗಲೂ ಶರದ್ ಪವಾರ್ ಕಬಳಿಸ್ಬಿಡ್ತಾರೆ. ಒಂದಷ್ಟು ಶರದ್ ಪವಾರ್, ಇನ್ನೊಂದಿಷ್ಟು ಈ ಉದ್ಧವ್ ಠಾಕ್ರೆ. ಅಲ್ಲಿ ಮನೋಜ್ ಜರಾಂಗೆ ಪಾಟೀಲ್ ಅಂತೇಳಿ, ಈ ಜರಾಂಗೆ ಪಾಟೀಲ್ ಏನು ಮಾಡ್ತಾನೆ, ಪ್ರತಿ ಬಾರಿಯೂ ದೇವೇಂದ್ರ ಫಡ್ನವೀಸ್ ವಿರುದ್ಧ, ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಮರಾಠಿಗರನ್ನು ಎತ್ತಿ ಕಟ್ಟೋ ಕೆಲಸ ಪ್ರತಿ ಬಾರಿ. ಏನಂತ, ಮರಾಠಿಗರಿಗೆ ಆದ್ಯತೆ ಕೊಡಬೇಕು, ಅವ್ರಿಗೆ ಮೀಸಲಾತಿ ಕೊಡಬೇಕು ಅಂತ ಶುರು ಮಾಡೋದು. ಹಾಗಾದ್ರೆ ಮರಾಠಿ ಲೀಡರ್ ಯಾರು ಕೊಡಬೇಕು ಕೊಡಬೇಕು ಅಂತ ಹಿಂದಿಂದ ಇನ್ನೊಬ್ರು ಹೇಳೋರು ಯಾರು? ಶರದ್ ಪವಾರ್. ಶರದ್ ಪವಾರ್ನ ಶಿಷ್ಯ ಈತ ಜರಾಂಗೆ ಪಾಟೀಲ್. ಈ ಕಡೆ ಇವ್ರು ಕೊಡ್ಲಿಕ್ಕೆ ಆಗಲಾರದಂಥ ಸ್ಥಿತಿಯಲ್ಲಿ ಇಕ್ಕಟ್ಟಿಗೆ ಸಿಗಿಸ್ಬಿಡೋದು ಭಾರತೀಯ ಜನತಾ ಪಾರ್ಟಿನ. ಈ ಕಡೆ ಕೊಡಬೇಕು ಕೊಡಬೇಕು ಅಂತ ಶರದ್ ಪವಾರ್ ಹೇಳೋದು, ಅದ್ರ ಪರವಾಗಿ ಹೋರಾಟ ಮಾಡೋದು ಜರಾಂಗೆ ಪಾಟೀಲ್. ಭಾರತೀಯ ಜನತಾ ಪಾರ್ಟಿ ಸರಿ ಇಲ್ಲ, ಮರಾಠಿಗರ ವಿರುದ್ಧ ಇವರು ಅಂತ. ಈ ಬಾರಿ ನಿಮ್ಗೆ ಗೊತ್ತಿರಲಿ, ನೀವು ಕೇಳಿದರೆ ಬಹುಶಃ ನಂಬೋದಿಲ್ಲ, ಮರಾಠವಾಡದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಕ್ಕೂಟಕ್ಕೆ ಬಂದಿರುವಂಥ ಸ್ಥಾನಗಳೆಷ್ಟು ಅಂತ ಕೇಳಿದರೆ 40 ಸ್ಥಾನಗಳನ್ನು ಗೆದ್ದುಕೊಂಡಿದೆ. 40 ಸ್ಥಾನ. ಶರದ್ ಪವಾರ್ಗೆ ಎಷ್ಟು ಬಂದಿದೆ ಹಾಗಾದರೆ? ಶರದ್ ಪವಾರ್ಗೆ ಒಂದೇ ಒಂದು ಸ್ಥಾನ ಬಂದಿರೋ. ಹೆಂಗಿದೆ ನೋಡಿ ರಾಜಕೀಯ ಅಂತಂದರೆ, ಮಾಡಿದರೆ ರಾಜಕೀಯ ಮಾಡಿದರೆ ಹೀಗೆ ಮಾಡಬೇಕು, ಗೆಲುವನ್ನು ತಗೋಬೇಕು ಅಂದರೆ ಈ ರೀತಿಯಾದಂಥ ಗೆಲುವನ್ನು ತಗೋಬೇಕು. ಭಾರತೀಯ ಜನತಾ ಪಾರ್ಟಿಗೆ ಅಂತ ನಿಚ್ಚಳವಾದಂಥ ಗೆಲುವು ಈ ಬಾರಿ ಲಭಿಸಿದೆ. ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಎಂಥ ಚಾಣಾಕ್ಷರು ಅಂತ ಹೇಳಲಿಕ್ಕೆ ಎರಡು ಪಕ್ಷಗಳ ಸಂಪೂರ್ಣವಾಗಿ ನಾಮಾವಶೇಷ ಆಗುವ ಹಾಗೆ ಮಾಡಿಬಿಟ್ರು MAHARASHTRAದಲ್ಲಿ. ಒಂದು ಶರದ್ ಪವಾರ್, ಚಾಣಕ್ಯ ಚಾಣಕ್ಯ, ನಾನು ಮಹಾರಾಷ್ಟ್ರ ರಾಜಕಾರಣದ ಚಾಣಕ್ಯ ಅಂತ 40-50 ವರ್ಷದಿಂದ ಬಾಯಿ ಬಡ್ಕೋತಾನೆ ಇದ್ದ, ಸ್ವಯಂ ಘೋಷಿತ ಚಾಣಕ್ಯ ಈತ. ಈತ ಮೇಲೆ ಎದ್ದಿರಬಾರ್ದು ಯಾವತ್ತು, ಆ ರೀತಿಯದಾಗಿ ಮಲಗಿಸ್ಬಿಟ್ಟು ಮುಂದಿನ ಚುನಾವಣೆಗೆ ಅದು ಬರಕ್ಕೆ ಸಾಧ್ಯನೇ ಇಲ್ಲ. ಎರಡನೇದು ಉದ್ಧವ್ ಠಾಕ್ರೆ. ಉದ್ಧವ್ ಠಾಕ್ರೆ ಯಾವ ಅಪ್ಪನ ಪಿತ್ರಾರ್ಜಿತ ಪಕ್ಷ ಅಂದ್ಕೊಂಡು ಮೆರೀತಾ ಇದ್ದ, ಅಮಿತ್ ಶಾ ಅವರನ್ನು ಕಾಯಿಸಿದ್ದ ಮನೆಯಲ್ಲಿ, ಆತ ನಾಮಾವಶೇಷ ಆಗುವ ಹಾಗೆ ಮಾಡಿಬಿಟ್ರು. ಇದು ಭಾರತೀಯ ಜನತಾ ಪಾರ್ಟಿಯ ಲೆಕ್ಕಾಚಾರ, ಭಾರತೀಯ ಜನತಾ ಪಾರ್ಟಿಯ ತಂತ್ರಗಾರಿಕೆ. ಮುಂದೆ ಏನಾಗತ್ತೆ, ಅವರ ಮಂತ್ರಿಮಂಡಲ ಹೇಗಿರುತ್ತೆ, ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.